ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವುದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ? ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದಂಗೆ ಈ ಸಂಕಷ್ಟಹರ ಚತುರ್ಥಿ ನಮಗೆಲ್ಲ ಗೊತ್ತಿದ್ದಂಗೆ ಪ್ರತಿ ತಿಂಗಳು ಹುಣ್ಣಿಮೆಯ ನಂತರ ಬರುವಂತಹ ಸಂಕಷ್ಟಹರ ಚತುರ್ಥಿ ತುಂಬ ವಿಶೇಷವಾಗಿ ಮಾಡ್ತಾರೆ. ಈ ಪೂಜೆ ಮಾಡುವ ವಿಧಾನದಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ಸೇರಿಸ್ಕೋಬೇಕು. ಈ ಪೂಜೆ ಯಾರು ಬೇಕಾದರೂ ಮಾಡ್ಬೋದು, ಚಿಕ್ಕವರಿಂದ ದೊಡ್ಡವರವರೆಗೂ ಯಾರು ಬೇಕಾದರೂ ಮಾಡ್ಬೋದು. ಈ ಪೂಜೆ ವಿಧಾನದಲ್ಲಿ ನಾವು ಮುಖ್ಯವಾಗಿ ಈ ಮೂರು ವಸ್ತು ಸೇರಿಸೋದ್ರಿಂದ ನಮಗೆ ಕೆಲವೊಂದು ಲಾಭ ಮತ್ತು ಬೇಡ್ಕೊಂಡಂತಹ ಒಂದು ಬೇಡಿಕೆ ಏನಿದೆ ಆ ಸಿದ್ಧಿವಿನಾಯಕ ನೆರವೇರಿಸ್ಕೊಡ್ತಾನೆ. ಅಂದಂಗೆ ಈ ಮೂರು ವಸ್ತುಗಳು ಯಾವುವು ಅಂತ ನಾನು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಲೋಟದಲ್ಲಿ ಹಸುವಿನ ಹಾಲು, ಅಂದರೆ ಡೈರಿ ಪ್ಯಾಕೆಟ್ ಹಾಲಲ್ಲ, ಹಸುವಿನ ಹಾಲು ಒಂದು ಲೋಟದಲ್ಲಿ. ನಂತರ ಒಂದು ದಾಳಿಂಬೆ ಹಣ್ಣು, 3 ಖರ್ಜೂರ. ಇದನ್ನು ನಾವು ಬೆಳಗ್ಗೆ ನೈವೇದ್ಯ ಪ್ರಸಾದವಾಗಿ ಗಣಪತಿ ವಿಗ್ರಹದ ಮುಂದೆ ಆಗಲಿ ಇಲ್ಲ ಫೋಟೋದ ಮುಂದೆ ಆಗಲಿ ಇಟ್ಟು ಸಂಕಲ್ಪ ಮಾಡಬೇಕು. ನನ್ನ ಏನೊಂದು ವಿಶೇಷ ಬೇಡಿಕೆ ಇದೆ ಅದನ್ನು ಮುಂದಿಡಬೇಕು. ವಿದ್ಯಾರ್ಥಿಗಳಾದರೆ ನಾನು ಚೆನ್ನಾಗಿ ಓದಿ ಡಿಗ್ರಿ ತಗೋಬೇಕಂತ ಒಂದು ಬೇಡಿಕೆ ಇಡ್ಬೋದು. ವ್ಯಾಪಾರಿಗಳಾದರೆ ನನಗೆ ಲಾಭ ಜಾಸ್ತಿ ಬರಲಿ ಅಂತ ತಗೋಬೋದು. ಮದುವೆ ಆಗದೇ ಇದ್ದವರು ನನಗೆ ಮದುವೆ ಆಗಬೇಕು ಅಂತ ಬೇಡ್ಕೋಬೋದು. ಮಕ್ಕಳಿಲ್ದವರು ನನಗೆ ಮಕ್ಕಳಾಗ್ಬೋದು ಅಂತ ಬೇಡ್ಕೋಬೋದು. ಅಂದಂಗೆ ಈ ಮೂರು ವಸ್ತುವನ್ನಿಟ್ಟು ನಾವು ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡೋದ್ರಿಂದ ಏನು ಫಲ ಇದೆ ಅಂತ ಕೇಳ್ಬೋದು. ಒಂದು ಲೋಟ ಹಾಲು, ಹಾಲು ಚಂದ್ರನ ಸ್ವರೂಪ ಆಗಿರೋದ್ರಿಂದ ನಮ್ಮ ಆರೋಗ್ಯ ಮತ್ತು ಆಯುಷ್ಯು ಚೆನ್ನಾಗಿರಲು ಇದನ್ನು ಇಡ್ತಾಯಿದ್ದೀವಿ. ಒಂದು ದಾಳಿಂಬೆ ಹಣ್ಣು, ಮನೆಯಲ್ಲಿ ಎಷ್ಟು ಜನರಿದ್ದಾರೆ ಅವರ ಆರೋಗ್ಯ ಮತ್ತು ಮನೆಯ ಒಂದು ಲಕ್ಷ್ಮೀ ಕಟಾಕ್ಷ ಬರಲು, ಅದೇ ರೀತಿ ಧನ ಪ್ರಾಪ್ತಿಯಾಗಲು ಈ ದಾಳಿಂಬೆ ಹಣ್ಣು ನಾವು ಇಡ್ತೀವಿ. 3 ಖರ್ಜೂರ, ಯಾರಿಗೆ ಈ ಕಬ್ಬಿಣಾಂಶ ಕಡಿಮೆ ಇರುತ್ತೆ ಒಂದು, ಅದೇ ರೀತಿ ಕಬ್ಬಿಣಾಂಶ ಕಡಿಮೆ ಇರೋದ್ರಿಂದ ಬರುವಂತಹ ರೋಗಗಳಾಗಲಿ, ಅದೇ ರೀತಿ ಮಕ್ಕಳು ಜ್ಞಾಪಕ ಶಕ್ತಿ ಕಡಿಮೆ ಆಗೋದಾಗಲಿ, ಇಂಥವರು ಈ 3 ಖರ್ಜೂರನ ಇಟ್ಟು ಈ ಪೂಜೆಯನ್ನು ಮಾಡಿ ಬೇಡಿದಾಗ ಅವರಿಗೆ ಸಿದ್ಧಿವಿನಾಯಕ ಚೆನ್ನಾಗಿ ಉಳಿತಾನೆ ಅನ್ನೋದು ವಿಶೇಷ. ಇದು ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡಿ ನಂತರ ಪ್ರಸಾದವಾಗಿ ಸ್ವೀಕರಿಸಿ ಮತ್ತು ನಮಗೆ ಗೊತ್ತಿದ್ದವ್ರಿಗೂ ಕೊಡ್ಬೋದು, ತೊಂದರೆ ಇಲ್ಲ. ಆದರೆ ಈ ದಿನ ಈ ಮೂರು ವಸ್ತುವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಲಾಭವಾಗಿರುತ್ತದೆ. ಈ ವಿಶೇಷವಾದ ವಸ್ತುಗಳನ್ನು ಇಟ್ಟು ಸಂಕಷ್ಟಹರ ಗಣಪತಿ ಪೂಜೆಯನ್ನು ನಾವು ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಾಡೋದ್ರಲ್ಲಿ ತಪ್ಪಿಲ್ಲ. ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.